ನಮಸ್ಕಾರ ಕನ್ನಡಿಗರೇ, ನಮ್ಮೆಲ್ಲರ ಕನಸು ಏನು? ಸ್ವತಂತ್ರ ಜೀವನ, ಆರ್ಥಿಕ ಸ್ಥಿರತೆ ಮತ್ತು ಕುಟುಂಬಕ್ಕೆ ಒಳ್ಳೆಯ ಭವಿಷ್ಯ ಅಲ್ಲವೇ? ಇವತ್ತಿನ ವಿಡಿಯೋದಲ್ಲಿ LIC ಪರಿಚಯಿಸಿರುವ ಒಂದು ಹೊಸ ಯೋಜನೆಯ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಯಬಹುದು. ಇದು ಸಾವಿರಾರು ಮಹಿಳೆಯರ ಬದುಕು ಬದಲಾಯಿಸುತ್ತಿದೆ. ಈ ಯೋಜನೆಯ ಹೆಸರು ಬಿಮಾ ಸಖಿ ಯೋಜನೆ. ಇದನ್ನು LIC ಹಮ್ಮಿಕೊಂಡಿದ್ದು, ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಆತ್ಮವಿಶ್ವಾಸ, ಆದಾಯ ಮತ್ತು ಉದ್ಯೋಗದ ಅವಕಾಶ ಸಿಗಲೆಂದು ರೂಪಿಸಲಾಗಿದೆ. LIC ಬಿಮಾ ಸಖಿ ಯೋಜನೆಯ ಉದ್ದೇಶ ಅಂದರೆ ಒಂದು ವರ್ಷದೊಳಗೆ ಒಂದು ಲಕ್ಷ ಮಹಿಳೆಯರನ್ನು ಸೇರಿಸಿಕೊಳ್ಳುವ ಮೂಲಕ ಮಹಿಳೆಯರನ್ನು ಸಬಲೀಕರಣಗೊಳಿಸುವ ಗುರಿಯನ್ನು ಹೊಂದಿದೆ. ಇದು ಗ್ರಾಮೀಣ ಮಹಿಳೆಯರು ವಿಮಾ ಏಜೆಂಟ್ಗಳಾಗಲು, ಗ್ರಾಮೀಣ ಪ್ರದೇಶಗಳಲ್ಲಿ ವಿಮೆಯ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಜೀವನೋಪಾಯವನ್ನು ಗಳಿಸಲು ಹೊಸ ಉದ್ಯೋಗಾವಕಾಶಗಳನ್ನು ಒದಗಿಸಲು ಉದ್ದೇಶಿಸಿದೆ. ಈ ಯೋಜನೆಯ ಮೂಲಕ ಆಯ್ಕೆಯಾದ ಮಹಿಳೆಯರಿಗೆ ಮೂರು ವರ್ಷಗಳ ಉಚಿತ ತರಬೇತಿ ನೀಡಲಾಗುತ್ತೆ. ತರಬೇತಿ ಪಡೆದ ಸಮಯದಲ್ಲೇ ನಿಮಗೆ ಹಣ ಸಿಗಲಿದೆ. ಅಗತ್ಯ ಬೇಕಾಗಿರುವ ದಾಖಲೆಗಳು: ವಯಸ್ಸಿನ ಪುರಾವೆ, ವಿಳಾಸ ಪುರಾವೆ, ಸ್ವಯಂ ದೃಢೀಕರಿಸಿದ ಪತ್ರ, ಶೈಕ್ಷಣಿಕರ ಅರ್ಹತೆಯ ಪ್ರಮಾಣದ ಪತ್ರ. ಈ ಯೋಜನೆಗೆ ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಯಾವುದೇ ಅವಕಾಶವಿಲ್ಲ. ಅದಕ್ಕೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರೋ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಅರ್ಜಿ ಸಲ್ಲಿಸಿ. ಇದು ಕೇವಲ ಹಣವಲ್ಲ ಗೆಳತಿಯರೇ, ಇದು ನಿಮ್ಮ ಬದುಕನ್ನು ಬದಲಾಯಿಸೋ ಅವಕಾಶ, ಮನೆಮಂದಿಗೆ ಸಹಾಯ ಮಾಡೋ ಶಕ್ತಿ, ನಿಮ್ಮ ಕನಸುಗಳನ್ನು ನನಸು ಮಾಡುವ ಹೆಜ್ಜೆ. ಇದು ನಿಮ್ಮ ಸಮಯ, ನಿಮ್ಮ ಬದುಕು ಬದಲಾಯಿಸೋ ಸಮಯ. ನೀವು ಅಥವಾ ನಿಮ್ಮ ಪರಿಚಯದ ಯಾರಾದರೂ ಈ ಯೋಜನೆಯ ಲಾಭ ಪಡೆಯಬಹುದಾದವರು ಇದ್ದರೆ ತಪ್ಪದೇ ಈ ಮಾಹಿತಿ ಶೇರ್ ಮಾಡಿ. ಇನ್ನಷ್ಟು ಮಹಿಳೆಯರಿಗೆ ಸಿಗಲಿ ಈ ಅವಕಾಶ. ಈ ಯೋಜನೆಗೆ ಸಂಬಂಧಿಸಿದಂತೆ ಇನ್ನಷ್ಟು ಮಾಹಿತಿಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.